Hi, hello friends, welcome back to my YouTube channel. ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಏನಪ್ಪ ಹೊಸ ವಿಡಿಯೋ ಎಂದರೆ, ನೀವು ಆಲ್ರೆಡಿ ನನ್ನ ತಮ್ಮೇಲಲ್ಲಿ ನೋಡಿದ್ದೀರಿ, ಕಿಡ್ನಿ ಸ್ಟೋನ್ ಬಗ್ಗೆ ನಾನು ಈ ವಿಡಿಯೋ ಜೊತೆ ಬಂದಿದ್ದೇನೆ. ಇದು ನನ್ನ ಸ್ವಂತ ಅನುಭವ, ಅದಕ್ಕೋಸ್ಕರ ಈ ವಿಷಯವನ್ನು ನಿಮ್ಮ ಜೊತೆ, ಅಂದರೆ ಇವಾಗ ನೀವು ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಇದ್ದಂಗಲ್ವಾ, ಅದಕ್ಕೋಸ್ಕರ ಹಂಚಿಕೊಳ್ಳಲು ಬಂದಿದ್ದೇನೆ ಫ್ರೆಂಡ್ಸ್. ಇದರಿಂದ ಸುಮಾರು ಉಪಯೋಗಗಳಿವೆ. ಅವುಗಳಲ್ಲಿ ಯಾವುವೆಂದರೆ, ಮೇನ್ ಇವಾಗ ಏನಪ್ಪ ಅಂದರೆ ಜ್ವರ ಮತ್ತು ಕಿಡ್ನಿ ಸ್ಟೋನ್, ಇವೆರಡೇ ಮೇನ್. ಇದನ್ನು ಹೇಗೆ ಸೇವಿಸಬೇಕೆಂದರೆ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಅಥವಾ ಎರಡು ಎಲೆಯನ್ನು ಖಾಲಿ ಹೊಟ್ಟೆಯಲ್ಲಿ ದಿನ ಸೇವಿಸುತ್ತಾ ಬಂದರೆ, 1 ಅಥವಾ 2 ವಾರ ಸೇವಿಸುವುದರಿಂದ ನಮ್ಮ ಕಿಡ್ನಿಯಲ್ಲಿರುವಂತಹ ಕಲ್ಲುಗಳು ಹೋಗುತ್ತವೆ. ನೀವು ಯಾವುದೇ ರೀತಿ ಡಾಕ್ಟರ್ಗಳು ಕೊಡ್ತಾರಲ್ಲ, ಅಂತಹ ಇಂಗ್ಲೀಷ್ ಮೆಡಿಷನನ್ನು ನಿಜವಾಗಲೂ ತೆಗೆದುಕೊಳ್ಳಬೇಡಿ. ಏತಕ್ಕೆ ಅಂದರೆ ನಮ್ಮ ಮನೆಯಲ್ಲಿ ಆಲ್ರೆಡಿ ಈ ಕಿಡ್ನಿ ಸ್ಟೋನ್ ಅನ್ನೋದು ಬಂದು ಹೋಗಿರುವಂತಹ ಉದಾಹರಣೆ ಇದೆ. ನಮ್ಮ ಮನೆಯಲ್ಲಿ ನಮ್ಮ ಮಿಸ್ಸಸ್ಗೆ ಕಿಡ್ನಿ ಸ್ಟೋನ್ ಆಗಿತ್ತು. ಫಸ್ಟು ಪ್ರೂಫ್ ಸಮೇತ ಬಂದಿದ್ದೀನಿ ನಾನು ಈ ವಿಡಿಯೋ ಮಾಡೋದಕ್ಕೋಸ್ಕರ ಫ್ರೆಂಡ್, ನಿಮಗೋಸ್ಕರ. ನಿಮಗೆ ಡೌಟ್ ಇರ್ಬೋದು, ಅದಕ್ಕೋಸ್ಕರ ಪ್ರೂಫ್ ಸಮೇತ ಈ ವಿಡಿಯೋ ಮಾಡ್ತಾ ಇರೋದು. ಅದು ಏನಪ್ಪ ಪ್ರೂಫ್ ಎಂದರೆ, ನಾವು ಸ್ಕ್ಯಾನ್ ಮಾಡಿಸಿದ ರಿಪೋರ್ಟ್ ಎಲ್ಲ ಈ ವಿಡಿಯೋದಲ್ಲಿ ನಿಮಗಾಗಿ ಹಂಚಿಕೊಂಡಿದ್ದೇನೆ.
ಲಾಸ್ಟ್ವರೆಗೂ ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ಲಾಸ್ಟಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ ನೋಡಿ ಫ್ರೆಂಡ್. ನೀವು ಅಂದ್ಕೋಬೋದು, ಇವನೇನಪ್ಪ ಇದು ಯಾವುದೋ ಗಿಡ ವೀಡಿಯೋ ಮಾಡಾಕ್ತವನೆ ಅಂತ, ಬಾಳೆ ದಿಂಡಲ್ಲಿ ಹೋಗಲ್ವಾ ಮತ್ತು ಬಿದಿರು ಕರಳೇಲಿ ಹೋಗಲ್ವಾ ಅಂತ ಅನ್ಬೋದು. ಅದು ಹೋಗುತ್ತೆ, ಅದರಲ್ಲೂ ನಾವು ಟ್ರೈ ಮಾಡ್ದು ಫ್ರೆಂಡ್. ಬಟ್ ಏನಾಗಿತ್ತು ಅಂದರೆ ಫಸ್ಟು ಒಂದು 6.5 mm ಒಂದು ಸ್ಟೋನ್ ಇತ್ತು. ಮತ್ತು ಸ್ಕ್ಯಾನ್ ಮಾಡಿಸಿದಾಗ 5 mm ಸಮಥಿಂಗ್ ಇನ್ನೊಂದು ಸ್ಟೋನ್ ಇತ್ತು ಎರಡು ಕಿಡ್ನಿಯಲ್ಲಿ. ಅದಕ್ಕೋಸ್ಕರ ನಾವು ಇದನ್ನು ಬಾಳೆ ದಿಂಡು ಮತ್ತು ಬಿದಿರು ಕರಳೆನ ಎರಡನ್ನೂ ಟ್ರೈ ಮಾಡೋ ಹೊತ್ತಿಗೆ ಅದರಲ್ಲಿ ಹೋಗಿಲ್ಲ. ಮತ್ತು ನಾನು ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಹೋಗಿ ಆಯುರ್ವೇದಿಕ್ ಮೆಡಿಷನ್ ತಗೊಂಡು ಒಂದು ಸ್ಟೋನ್ ಮಾತ್ರ ಹೋಗಿತ್ತು. ಅದಕ್ಕೋಸ್ಕರ ಮತ್ತು ಯಾರೋ ಹಿಂಗೆ ನಮ್ಮ ಫ್ರೆಂಡು, ಇಲ್ಲ ಈ ಗಿಡದಲ್ಲಿ ಡೈಲಿ ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಎಲೆಯನ್ನು ಸೇವಿಸಿದರೆ ಒಂದು ವಾರ ಅಥವಾ 2 ವಾರ ಈ ಕಿಡ್ನಿ ಸ್ಟೋನ್ ಅನ್ನೋದು ನಿಮಗೆ ಕಾಣಿಸುವುದಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಮ್ಮ ಪಕ್ಕದ ಇಲ್ಲೇ ನಿಯರ್ ಬೈಲಿರುವಂತಹ ನರ್ಸರಿಯಲ್ಲಿ ಹೋಗಿ ಈ ಗಿಡನ ನೋಡಿ ತಗೊಂಡು ಬಂದು ನಮ್ಮ ಮನೆಯಲ್ಲಿ ಬೆಳೆಸಿ ಪ್ರತಿನಿತ್ಯ ನಮ್ಮ ಮಿಸ್ಸಸ್ಗೆ ಒಂದು ಅಥವಾ ಎರಡು ಎಲೆಯನ್ನು ಡೈಲಿ ಸೇವಿಸ್ತಾ ಬಂದರು. ಆಮೇಲೆ ನೆಕ್ಸ್ಟು 2 ವಾರಕ್ಕೆ ಹೋಗಿ ಮತ್ತೆ ಸ್ಕ್ಯಾನ್ ಮಾಡಿಸಿ, ಸ್ಕ್ಯಾನ್ ಮಾಡಿಸಿ ಆದಮೇಲೆ ಆಗುವಾಗ ಎರಡು ಕಿಡ್ನಿಯಲ್ಲಿ ಸ್ಟೋನ್ ಇಲ್ಲ ಅಂತ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬಂದಿದೆ. ಅದೇ ಸ್ಕ್ಯಾನಿಂಗ್ ರಿಪೋರ್ಟ್ನ ನೀವು ಈ ವಿಡಿಯೋ ಕೊನೆಯಲ್ಲಿ ನೀವು ನೋಡಬಹುದು. ಓಕೆ ಫ್ರೆಂಡ್ಸ್, ನಾವು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನನ್ನನ್ನು ಫಾಲೋ ಮಾಡಿ. ಡೌಟ್ ಇದ್ದರೆ ಕಮೆಂಟ್ ಹಾಕಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Take care.